ಚಿತ್ರದುರ್ಗದ ರೇಣುಕಾಸ್ವಾಮಿ ಬರ್ಬರ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಜಾಮೀನಿಗಾಗಿ ಮತ್ತೆ ಅರ್ಜಿಯನ್ನು ಹಾಕೊಂಡಿದ್ದು Pavithra Gowda. ನಿನ್ನೆಷ್ಟೇ ಎಲ್ಲರೂ ಕೂಡ ಈ ಚಾರ್ಜ್ ಫ್ರೇಮ್ ಆಗಿದೆ, ಎಲ್ಲರ ಮೇಲೆ ಚಾರ್ಜ್ ಫ್ರೇಮ್ ಆಗಿದೆ, ಅದರ ಪ್ರತಿ ಕೂಡ ನನ್ನ ಬಳಿಯಲ್ಲಿದೆ. ಯಾರ್ಯಾರ ಮೇಲೆ ಏನೇನು ಚಾರ್ಜ್ ಅಂತ ಹೇಳಿ ಈ ಒಂದು ಚಾರ್ಜ್ ಫ್ರೇಮ್ ಆಗುತ್ತಲ್ಲ, ಈ ಚಾರ್ಜ್ ಫ್ರೇಮ್ ಆದ ಮೇಲೆ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ತನ್ನ ಮೇಲೆ ಈ ಕೇಸ್ಗೆ ಸಂಬಂಧಪಟ್ಟಂತೆ ಯಾವ್ಯಾವ ಸೆಕ್ಷನ್ಗಳ ಅಡಿಯಲ್ಲಿ ಏನು ಅಂತ ನನ್ನನ್ನು ಆರೋಪಿಯನ್ನಾಗಿ ಮಾಡಿದ್ದಾರೆ ಅಂತ ಬಂದಾಗ ಆ ವ್ಯಕ್ತಿ ಅಷ್ಟು ಸೆಕ್ಷನ್ಗಳನ್ನು ಹೊಡೆದಾಕ್ಸ್ಬಿಟ್ರೆ ಸಾಕು. ಲಾಯರ್ನ ಮೂಲಕವಾಗಿ ಈ ಥರ ಆಗಿಲ್ಲ, ಆ ಥರ ಆಗಿಲ್ಲ, ಇರಲಿಲ್ಲ, ಬರಲಿಲ್ಲ, ನೋಡಲಿಲ್ಲ ಅಂತ ಮಾಡಿಬಿಟ್ರೆ ಸಾಕಾಗತ್ತೆ. ಆ ಒಂದು ಏನು ಚಾರ್ಜ್ ಫ್ರೇಮ್ ಮಾಡಲ್ಲ, ಆ ಪ್ರತಿ ನನ್ನ ಬಳಿಯಲ್ಲಿದೆ. ಇವತ್ತಿಗೆ ಏನಾಗಿದೆ, ಇದ್ರ ಮಧ್ಯೆನೇ ಇವ್ರೊಂದು ಕ್ಲಾರಿಟಿ ಸಿಕ್ಕಿಬಿಡ್ತು. ಈಗ ನಾನು ಇಷ್ಟೇ ಮಾಡಿರೋದು, ನನ್ನ ಬಗ್ಗೆ ಇಲ್ಲಿ ಇಷ್ಟೇ ಇರೋದು. ಒಬ್ಬರು ಕ್ರಿಮಿನಲ್ ಕಾನ್ಸ್ಪಿರಸಿ ಅಂತ ಇರಬಹುದು, ಒಬ್ಬರು ಮರ್ಡರ್ ಮಾಡಿದ್ರು ಅಂತ ಇರಬಹುದು, ಒಬ್ಬರು ಕಿಡ್ನಾಪ್ ಮಾಡಿದ್ರು ಅಂತ ಇರಬಹುದು, ಒಬ್ಬ ಕಾರ್ ಓಡಿಸ್ಕೊಂಡು ಬಂದ ಅಂತ ಇರಬಹುದು, ಒಬ್ಬ ಬಾಡಿನ ಒಂದು ಕಡೆ ಇನ್ನೊಂದು ಕಡೆ ತಗೊಂಡೋಗಿ ಬಿಸಾಕದ ಅಂತ ಇರಬಹುದು, ಇನ್ನೊಬ್ಬ ಫೋನ್ ಮಾಡ್ದ, ಇನ್ನೊಬ್ಬ ದುಡ್ಡು ಕೊಟ್ಟ ಅಂತ ಇರಬಹುದು. ಅಷ್ಟಷ್ಟಕ್ಕೆ ಮಾತ್ರ ಈಗ ಸೀಮಿತ ಆಗ್ಬಿಡ್ತಾರೆ ಅವರು. ಇಡೀ ಪೂರ್ತಿ 17 ಜನ ಒಂದೇ ಉದ್ದೇಶ ಇಟ್ಕೊಂಡು ಹೋಗಲ್ಲ. ಈಗ ಅವನವನ ಉದ್ದೇಶ ಅವನಿಗೆ, ನಾನು ಇದರಿಂದ ಎಸ್ಕೇಪ್ ಆಗಬೇಕು ಅಂತ. ಇದರ ಮಧ್ಯೆ ಈ ತರ ಚಾರ್ಜ್ ಫ್ರೇಮ್ ಆದ ತಕ್ಷಣ ನೋಡಿ Pavithra Gowda ಮಾಡಿರ್ತಕ್ಕಂಥ ಕೆಲಸ, ಜಾಮೀನಿಗಾಗಿ ಮತ್ತೆ ಮರುಪರಿಶೀಲಿಸಬಹುದೇ? ಘನ ಸುಪ್ರೀಂ ಕೋರ್ಟ್, ಸುಪ್ರೀಂ ನ್ಯಾಯಾಲಯ ಇದೆಯಲ್ಲ, ನನ್ನ ಜಾಮೀನು ವಿಚಾರ ನೀವೆಲ್ಲ ಜಾಮೀನು ಕೊಡಬೇಡಿ, ರದ್ದು ಮಾಡಿಬಿಟ್ಟಿದ್ದೀರಾ, ದೇಶದ ನ್ಯಾಯಾಲಯಗಳಿಗೆ ಒಂದು ದೊಡ್ಡ ಮೆಸೇಜ್ ಕೊಟ್ಟಿದ್ದೀರಾ, ಅಟ್ the same time ಕಾರಾಗೃಹಗಳಿಗೂ message ಹೋಗಿದೆ. ಇದರ ಮಧ್ಯೆ ನಂದು ಸ್ವಲ್ಪ ಒಂದೊಂದ್ಸಲ ಪರಿಶೀಲನೆ ಮಾಡಬಹುದಾ, ನೀವು ಚೆಕ್ ಮಾಡಿ ಅಂತ ಹೇಳಿ Pavithra Gowda ಇಲ್ಲಿ ಜಾಮೀನಿಗೆ ಅರ್ಜಿಯನ್ನು ಹಾಕೊಂಡಿದ್ದಾರೆ. ಜಾಮೀನು ಮಂಜೂರು ಮಾಡಿಬಿಡಿ ನನಗೆ ಅಂತ ಕೇಳಿಕೊಂಡಿದ್ದಾರೆ. ಸುಪ್ರೀಂ ಕೋರ್ಟ್ನಲ್ಲಿ ಇದರ ಅರ್ಜಿಯ ವಿಚಾರಣೆ ಗುರುವಾರ ಆಗ್ತಾ ಇದೆ. ಸುಪ್ರೀಂ ಕೋರ್ಟ್ನ ದ್ವಿಸದಸ್ಯ ಪೀಠ ಇದನ್ನ ಗುರುವಾರ ವಿಚಾರಣೆ ಮಾಡ್ತಾ ಇದೆ. ಈ ಹಿಂದೆ ಪವಿತ್ರ ಗೌಡರ ಜಾಮೀನನ್ನ ರದ್ದು ಮಾಡಿತ್ತು ಇದೇ ಸುಪ್ರೀಂ ಕೋರ್ಟ್.